ದೇವ್ರು ಕೊಟ್ಟಿರೋ ಎರಡು ಕೈಗಳನ್ನ ಒಳ್ಳೇದಕ್ಕೆ ಇಲ್ಲ ಗೆಲ್ಲೋದಕ್ಕೆ ಎರಡರಲ್ಲಿ ಒಂದು ಉಪಯೋಗಿಸ್ಕೊಳ್ಳಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to my channel. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಏನಪ್ಪ ಅಂತಂದರೆ, ರಿಷಾ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಏನಾಯಿತು, ಯಾಕೆ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಲಾಸ್ಟು ಒಂದು ಟೂ ತ್ರೀ ಡೇಸ್ ಬ್ಯಾಕ್ ಒಂದು ಎಪಿಸೋಡಲ್ಲಿ ರಿಷಾ ಮತ್ತು ಗಿಲ್ಲಿ ನಟ ಅವರಿಗೆ ಒಂದು ಕಿರಿಕಾಗತ್ತೆ. ಆ ಕಿರಿಕಲ್ಲಿ ಒಂದು ಬಟ್ಟೆ ವಿಚಾರವಾಗಿ ಕಿರಿ ಕಿರಿಕ್ ಮಾಡ್ಕೋತಾರೆ ರಿಷಾ ಮತ್ತು ಗಿಲ್ಲಿ ಅವರು. ಗಿಲ್ಲಿ ಅವರು ರಿಷಾ ಬಟ್ಟೆನ ಕೆಳಗಡೆ ಹಾಕಿದ್ರು ಅನ್ನೋ ಒಂದು ವಿಚಾರಕ್ಕೆ ರಿಷಾ ಅವರು ದೊಡ್ಡ ರಂಪಾಟ ಮಾಡಿ ಜಗಳ ಮಾಡಿಕೊಂಡು ಗಿಲ್ಲಿ ನಟನಿಗೆ ಹೊಡಿತಾರೆ. ಅದನ್ನು ಎಲ್ಲರೂ ನೋಡಿದ್ದೀವಿ, ಎಲ್ಲ ಪ್ರೇಕ್ಷಕರು ಸಹ ನೋಡಿದ್ದಾರೆ. ಅದು ನಿಯಮ ಉಲ್ಲಂಘನೆ ಆಗಿದೆ, ಬಿಗ್ ಬಾಸ್ ನಿಯಮ ಉಲ್ಲಂಘನೆ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿರುವಂತಹ ಯಾವುದೇ ಒಬ್ಬ ಆಟಗಾರ ಮತ್ತೊಬ್ಬ ಆಟಗಾರನಿಗೆ ಹೊಡೆಯುವಂತಿಲ್ಲ, ಇದು ಬಿಗ್ ಬಾಸ್ನ ನಿಯಮ. ಆದರೆ ರಿಷಾ ಅವರು ಗಿಲ್ಲಿ ನಟನಿಗೆ ಹೊಡೆದಿರೋದ್ರಿಂದ ಅದು ನಿಯಮ ಉಲ್ಲಂಘನೆ ಆಗಿದೆ. ಹಾಗಾಗಿ ಅವರು ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರೆ. ಆ ಎಪಿಸೋಡ್ ನೋಡಿರುವಂತಹ ಎಲ್ಲ ಪ್ರೇಕ್ಷಕರು ಅವರನ್ನು ಮನೆ ಹೊರಗಡೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ. ಅದರಂತೆ ಕಿಚ್ಚ ಸುದೀಪ್ ಅವರು ಇವತ್ತಿನ ಸಂಚಿಕೆಯಲ್ಲಿ ಕ್ಲಾಸನ್ನು ತಗೊಂಡಿದ್ದಾರೆ ರಿಷಾ ಅವ್ರಿಗೆ. ಕೈಗಳು ದೇವರು ಕೈಯನ್ನು ಕೊಟ್ಟಿರೋದು ಹಾ ಒಳ್ಳೆಯದು ಮಾಡೋದಕ್ಕೆ, ಗೆಲ್ಲೋದಕ್ಕೆ, ಅದನ್ನು ಬಿಟ್ಟು ಒಬ್ರಿಗೆ ಹೊಡೆಯೋದಕ್ಕಲ್ಲ ಅಂತ ಹೇಳಿದ್ದಾರೆ. ಇವಾಗ ಅವರನ್ನು ಮನೆಯಲ್ಲಿ ಇಟ್ಕೋಬೇಕಾ ಬೇಡವಾ ಅನ್ನೋ ತೀರ್ಮಾನದ ಸ್ಪರ್ಧಿಗಳಿಗೆ ನೀಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಏ ಹೆಂಗೆ ಅವರನ್ನು ಹೊರಗಡೆ ಹಾಕ್ತಾರೆ ಅಥವಾ ಮನೆಯಲ್ಲಿ ಉಳಿಸ್ಕೋತಾರೆ ಅಂತಂದರೆ, ಕಿಚ್ಚ ಸುದೀಪ್ ಸರ್ ಅವರು ಕಿಚ್ಚ ಸುದೀಪ್ ಸರ್ ಅವರು ಸ್ಪರ್ಧಿಗಳಿಗೆ ರೆಡ್ ಕಾರ್ಡ್ ಮತ್ತು ಯೆಲ್ಲೋ ಕಾರ್ಡನ್ನು ಕೊಟ್ಟಿದ್ದಾರೆ. ರೆಡ್ ಕಾರ್ಡನ್ನು ಕೊಟ್ಟರೆ ಅದು ಬಂದು ಅವರನ್ನು ಎಲಿಮಿನೇಟ್ ಮಾಡಿ ಮನೆಯಿಂದ ಹೊರಗಡೆ ಹಾಕೋದು, ರಿಷಾ ಅವರನ್ನು ಮನೆಯಿಂದ ಹೊರಗಡೆ ಹಾಕೋದು. ಸ್ಪರ್ಧಿಗಳೇನಾದರೂ ಯೆಲ್ಲೋ ಕಾರ್ಡ್ ಕೊಟ್ಟರೆ ಅವರನ್ನೇ ವಾರ್ನಿಂಗ್ ಮಾಡಿ ಎಚ್ಚರಿಕೆ ಕೊಟ್ಟು ಅವರನ್ನು ಮನೆಯಲ್ಲಿ ಉಳಿಸ್ಕೊಳ್ಳೋದು. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ, ರಿಷಾ ಅವರು ಮನೆಯಲ್ಲಿ ಉಳ್ಕೋತಾರ ಅಥವಾ ಹೊರಗಡೆ ಹೋಗ್ತಾರ ಅಂತ. ನನಗನ್ಸುತ್ತೆ ಇದು ನಿಯಮ ಉಲ್ಲಂಘನೆ ಆಗಿರೋದ್ರಿಂದ ಹೊರಗಡೆ ಹೋಗೇ ಹೋಗ್ತಾರೆ. ಆದ್ರೂ ರಿಷಾ ಮೇಡಮ್ ಸ್ವಲ್ಪ ಓವರಾಗಿ ರಿಯಾಕ್ಟ್ ಮಾಡ್ತಾನೆ ಇದ್ದರು, ವಾಯ್ಸ್ ಸ್ವಲ್ಪ ಜಾಸ್ತಿ. ಬಹುಶಃ ಎಲ್ಲ ಸ್ಪರ್ಧಿಗಳು ಅವರನ್ನು ಎಲ್ ರೆಡ್ ಕಾರ್ಡ್ ಕೊಟ್ಟು ಮನೆಯಿಂದ ಹೊರಗಡೆ ಹಾಕಬಹುದು. ಇದನ್ನು ತಿಳ್ಕೊಬೇಕು ಅಂತಂದರೆ ಇವತ್ತಿನ ಸಂಚಿಕೆನ ವೀಕ್ಷಣೆ ಮಾಡಲೇಬೇಕಾಗುತ್ತೆ ನಾವು. ಇವತ್ತಿನ ಅಪ್ಡೇಟ್ಸ್ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.